ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ರ ಎಲ್ಲ? I hope ಎಲ್ಲ ಚೆನ್ನಾಗಿದ್ರ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಮೆಹಂದಿನ ದಿಢೀರ್ನೆ ಕಲಿಸ್ಕೊಂಡು ಯಾವ ಥರ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೋದು ಹೇರ್ಸ್ಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದರೆ ಫುಲ್ ನೈಟ್ ಬಿಡುವಂಥ ಅವಶ್ಯ ಇರೋದಿಲ್ಲ. ಈ ಥರ ರೆಡಿ ಮಾಡ್ಕೊಂಡ್ವಿ ಅಂತ ಹೇಳಿದರೆ ದಿಢೀರ್ನೆ ಕಲಿಸ್ಕೊಂಡು ಅಪ್ಲೈ ಮಾಡ್ಕೋಬೋದು ಹೇರ್ಸ್ಗೆ. ಇದರಿಂದ ತುಂಬ ಯೂಸ್ ಆಗುತ್ತೆ. ಹೇರ್ ಫಾಲ್ ಆಗಿರ್ಬೋದು, ಆಮೇಲೆ ಡ್ಯಾಂಡ್ರಫ್ ಆಗಿರ್ಬೋದು, ಆಮೇಲೆ ಹೇರ್ ಕಲರಿಂಗ್, ಮೇಯ್ನಾಗಿ ಹೇರ್ ಕಲರಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಕಲರು. ಯಾವ ರೀತಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮತ್ತು ವಿಡಿಯೋ ಕೊನೆಯಲ್ಲಿ ನಾನು ಈ ಮೆಹಂದಿ ಕಲಿಸ್ತೀನಿ ಅಲ್ವಾ, ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅದನ್ನು ಯಾರು ಮಿಸ್ ಮಾಡ್ಕೋಬೇಡಿ. ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರಿ ಅಂತ ಹೇಳಿದರೆ ಅದು ಯಾವುದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ನಿಮಗೆ ಗೊತ್ತಾಗಲ್ಲ. ಫುಲ್ ವಿಡಿಯೋ ನೋಡಿ. ಮೆಹಂದಿನ ಈ ಥರ ಕಲಿಸಿ ಅಪ್ಲೈ ಮಾಡೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂತ ಹೇಳಿದರೆ ಕೆಲವೊಬ್ಬರಿಗೆ ವೈಟ್ ಹೇರ್ಸ್ ಇರುತ್ತೆ. ವೈಟ್ ಹೇರ್ಸ್ನ ಮರೆಮಾಚಲಿಕ್ಕೆ ಅವರು hair dye ಮಾಡ್ತಾರೆ. ಅಂದರೆ ಮಾರ್ಕೆಟಲ್ಲಿ ಸಿಗುವಂಥ ಬ್ಲ್ಯಾಕ್ ಹೇರ್ ಡೈನ ಯೂಸ್ ಮಾಡ್ತಾರೆ. ಬಟ್ ಅದು ಕೆಮಿಕಲ್ಸ್ ಯುಕ್ತವಾಗಿರೋದ್ರಿಂದ ನಮ್ಮ ಹೇರ್ಸು ತುಂಬ ಡ್ಯಾಮೇಜ್ ಆಗುತ್ತೆ, ಮತ್ತು ಹೇರ್ ಫಾಲ್ ಜಾಸ್ತಿ ಆಗುತ್ತೆ, ಮತ್ತು ಅದರಿಂದ ಕೆಮಿಕಲ್ಸ್ ಹಾಕಿರೋದ್ರಿಂದ ಡ್ಯಾಂಡ್ರಫ್ ಕೂಡ ಆಗುತ್ತೆ. ಹಾಗಾಗಿ ಮನೆಯಲ್ಲೇ ನ್ಯಾಚುರಲ್ ಆಗಿ ಈ ಥರ ಮೆಹಂದಿನ ಅಪ್ಲೈ ಮಾಡೋದ್ರಿಂದ ನಮ್ಮ ಹೇರ್ಸ್ ಗ್ರೋ ಆಗುತ್ತೆ, ಹೇರ್ಸ್ ಚೆನ್ನಾಗಿರುತ್ತೆ, ಲಾಂಗ್ ಟೈಮ್ ಕೂಡ ಚೆನ್ನಾಗಿರುತ್ತೆ ಹೇರ್ಸು, ಮತ್ತು ಹೆಲ್ದಿ ಹೇರ್ಸ್ ಆಗಿ ಇರುತ್ತೆ. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನ ಕುದಿಲಿಕ್ಕಿಟ್ಟಿದ್ದೀನಿ. ಇವಾಗ ಒಂದು 3 ಟೀ ಸ್ಪೂನಷ್ಟು ಟೀ ಪೌಡ್ರನ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಟೀ ಪೌಡ್ರ್ ಯಾಕಪ್ಪ ಅಂತ ಹೇಳಿದರೆ ಇದು ತುಂಬ ನಮ್ಮ ಹೇರ್ಸ್ಗೆ ಲಾಂಗ್ ಟೈಮ್ ಕಲರಿಂಗ್ ಹಾಗೇ ಇರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಟೀ ಡಿಕಾಷನ್ನ ನಾನು ಮಾಡ್ಕೊತಾ ಇದ್ದೀನಿ ಇವಾಗ. ಫಸ್ಟಿಗೆ ಇದು ಚೆನ್ನಾಗಿ ನೀರು ಮತ್ತು ಟೀ ಪೌಡ್ರ್ ಅಷ್ಟೇ. ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಟೀ ಪೌಡ್ರ್ ಹಾಕಿದರೆ ಸಾಕಾಗುತ್ತೆ. ಆಮೇಲೆ ಹೇರ್ಸ್ ಲೆಂತ್ ನೋಡಿಕೊಂಡು ನೀವು ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಹೇರ್ಸ್ಗೆ ನಾನಿಲ್ಲಿ ತೋರಿಸ್ತಾ ಇರೋದು ಒಂದು 3 ಸ್ಪೂನಷ್ಟು ಟೀ ಪೌಡ್ರನ್ನ ಹಾಕಿದ್ದೀನಿ. ಇದನ್ನ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನೀಟಾಗಿ ಚೆನ್ನಾಗಿ ಅದು ಪೌಡ್ರೆಲ್ಲ ಕಲರ್ ಬಿಡೋವರೆಗೂ ಒಂದು 5 ನಿಮಿಷ ನೀಟಾಗಿ ಕುದಿಸ್ಕೋಬೇಕು ಇದನ್ನು. ಇದು ನಮ್ಮ ಹೇರ್ಸ್ ಕಲರು ಲಾಂಗ್ ಟೈಮ್ ಇರಲಿಕ್ಕೆ, ಅಂದರೆ ಬೇಗ ಹೋಗುತ್ತೆ. ಕೆಲವೊಬ್ಬರಿಗೆ ಮೆಹಂದಿ ಎಲ್ಲ ಅಪ್ಲೈ ಮಾಡ್ತಾರೆ ಒಂದು ವಾರ 15 ದಿವಸಕ್ಕೆಲ್ಲ, ಮತ್ತು ಫಸ್ಟ್ ಇದ್ದ ಥರ ಕಲರು ಆಗಿಬಿಡುತ್ತೆ, ವೈಟ್ ಕಲರ್ ಆಗುತ್ತೆ ಹೇರ್ಸ್ ಎಲ್ಲ. ಈ ಥರ ಮಾಡೋದ್ರಿಂದ ಲಾಂಗ್ ಟೈಮ್ ಇರುತ್ತೆ. ಅಂದರೆ ನೀವು 3 ತಿಂಗಳ 4 ತಿಂಗಳವರೆಗೂ ನೀವು ಅಪ್ಲೈ ಮಾಡದೇ ಇದ್ದರೂ ಕೂಡ ಹೇರ್ಸು ಯಾವ ರೀತಿ ಫಸ್ಟ್ ನೀವು ಇದು ಕಲರ್ ಮಾಡಿರ್ತೀರಲ್ವ, ಇದೇ ಕಲರೇ ಇರುತ್ತೆ. ಅಂದರೆ ಬರ್ಗಂಡಿ ಕಲರ್ ಬರುತ್ತೆ, ಆಮೇಲೆ ಬ್ರೌನ್ ಬರುತ್ತೆ, ಬರ್ಗಂಡಿ ಕಲರು ಕೂಡ ಬರುತ್ತೆ.
ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ಪೌಡ್ರದೆಲ್ಲ ಒಂಚೂರು ಕಲರು ನೀರಲ್ಲಿ ನೀಟಾಗಿ ಬರೋ ಹಾಗೆ ನೀಟಾಗಿ ಕುದಿಸ್ಕೊಂಡು ಆಮೇಲೆ ಇದನ್ನು ಸೋಸ್ಕೊತಾ ಇದ್ದೀನಿ. ಈ ಥರ ಡಿಕಾಷನ್ನ ನಾನು ಇವಾಗ ಸೋಸ್ಕೊಂಡಿದ್ದೀನಿ. ಈ ಥರ ಸೋಸ್ಕೊಂಡೇ ಹಾಕಬೇಕು ಅಲ್ವಾ, ಇಲ್ಲಾಂದರೆ ಪೌಡ್ರ್ ಪೌಡ್ರ್ ಇತ್ತು ಅಂತ ಹೇಳಿದರೆ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡಲಿಕ್ಕೆ ಆಗೋಲ್ಲ. ಹಾಗಾಗಿ ಈ ಥರ ನೀಟಾಗಿ ಸೋಸ್ಕೊಂಡಿದ್ದೀನಿ. ನೋಡಿ, ಒಂದು ಗ್ಲಾಸ್ ನೀರು ಹಾಕಿದ್ದೆ, ಇದು ಚೆನ್ನಾಗಿ ಕುದ್ಮೇಲೆ ಹಾಫ್ ಗ್ಲಾಸ್ ಆಗಿದೆ. ನೆಕ್ಸ್ಟ್ ಇವಾಗ ನಾನು ಹಂಚು ತೊಗೊಂಡಿದ್ದೀನಿ. ಪ್ರತಿಯೊಬ್ಬರ ಮನೇಲೂ ಕೂಡ ಹಂಚಿದ್ದೇ ಇರುತ್ತೆ. ರೊಟ್ಟಿ ಮಾಡ್ತೀವಲ್ವ, ಆ ಹಂಚು ತೊಗೋಬೇಕು. ಯಾಕಂದರೆ ಅದು ಕಬ್ಬಿಣ ಹಂಚಾಗಿರೋದ್ರಿಂದ. ನಿಮಗೆ ಹೇಳ್ತೀನಿ ಇದ್ರ ಮುಂದೆ ಇದರಲ್ಲೇ ಯಾಕೆ ಮಾಡ್ತಾಯಿದ್ದೀನಿ ಅಂತ ಮುಂದೆ ಹೇಳ್ತೀನಿ. ಇವಾಗ ಹಂಚಲ್ಲಿ ಈ ಡಿಕಾಷನ್ನ ಹಾಕ್ತಾಯಿದ್ದೀನಿ. ಹಂಚಲ್ಲೇ ಯಾಕಪ್ಪ ಮಾಡಬೇಕು ಅಂತೇಳಿದರೆ, ನಾನು ಹೇಳಿದಲ್ವ, ಲಾಂಗ್ ಟೈಮ್ ಇರಬೇಕು colour, hair colour long time ಇರಬೇಕು ನಮ್ಮ ಹೇರ್ಸಲ್ಲಿ ಅಂತ ಹೇಳಿದರೆ ನಾವು ಈ ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ. ಬರ್ಗಂಡಿ ಆಗಿರ್ಬೋದು, ಆಮೇಲೆ ಬ್ರೌನ್ ಆಗಿರ್ಬೋದು, ಯಾವುದೇ ಕಲರ್ ಬರಲಿಕ್ಕೆ ಅಂತ ಹೇಳಿದರೆ ನಾವು ಹಂಚಲ್ಲೇ ಈ ಥರ ಕಬ್ಬಿಣ ಹಂಚಲ್ಲೇ ನಾವು ಈ ಥರ ಮೆಹಂದಿನ ಕಲಿಸ್ಕೊಳ್ಳೋದ್ರಿಂದ ಲಾಂಗ್ ಟೈಮ್ವರೆಗೂ, ಅಂದರೆ 3-4 ತಿಂಗಳವರೆಗೂ ಕಲರ್ ಯಾವ ರೀತಿ ಇರುತ್ತೆ ಅದೇ ಕಲರೇ ಇರುತ್ತೆ. ಬೇಗ ಮತ್ತು ಹೇರ್ಸು ವೈಟ್ ಆಗೋಲ್ಲ. ನೆಕ್ಸ್ಟ್ ಇವಾಗ ಈ ಡಿಕಾಷನಲ್ಲಿ ನಾನಿವಾಗ ಒಂದು 7ರಿಂದ 8 ಲವಂಗನ ಹಾಕ್ಕೊತಾ ಇದ್ದೀನಿ. ಇದು ಏನಕ್ಕಪ್ಪ ಲವಂಗ ಅಂತ ಹೇಳಿದರೆ, ಇದು ಕಲರು ಕೊಡುತ್ತೆ, ಅದ್ರ ಜೊತೆ ನಮ್ಮ ಹೇರ್ಸ್ಗೆ ಅಂದರೆ ಹೊಸ ಹೇರ್ಸ್ ಗ್ರೋ ಆಗಲಿಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತೇಳಿ ಲವಂಗ ಹಾಕ್ತೀನಿ. ಅಂದರೆ ನಮ್ಮ ಹೆಡ್ ಇದೆಯಲ್ಲ, ಇದನ್ನು ಹೇರ್ಸ್ಗೆ ಆ್ಯಕ್ಟಿವಿಟಿ ಅಂದರೆ ಹೇರ್ಸ್ ಗ್ರೋ ಆಗಲಿಕ್ಕೆ ಆ್ಯಕ್ಟಿವಿಟಿ ಆಗುತ್ತೆ ಅಂಥೇಳಿ ಲವಂಗನ ಯೂಸ್ ಮಾಡ್ತಾರೆ. ನಾನಿಲ್ಲಿ 7ರಿಂದ 8 ಲವಂಗನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಮೆಂತೆಕಾಳು, ಸ್ವಲ್ಪ ಮೆಂತೆಕಾಳು ಹಾಕ್ತೀನಿ. ಒಂದು ಟೀ ಸ್ಪೂನಷ್ಟು ಮೆಂತೆಕಾಳನ್ನ ಹಾಕ್ತಾಯಿದ್ದೀನಿ. ಇದರಿಂದ ಕೂಡ ತಂಪಿರುತ್ತೆ, ನೆತ್ತಿ ಎಲ್ಲ ತಂಪಿರುತ್ತೆ ಅಂತ ಹೇಳ್ತಾರಲ್ವ, ಹೇರ್ಸ್ ಗ್ರೋ ಆಗಲಿಕ್ಕೆ ಇದು ಕೂಡ ಹೆಲ್ಪ್ಫುಲ್ ಆಗುತ್ತೆ. ಮೆಂತೆಕಾಳು ಸಹ ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಒಂದು 3 ನಿಮಿಷ ಚೆನ್ನಾಗಿ ಕುದೀತು ಅಂತ ಹೇಳಿದರೆ ಅದರಲ್ಲಿರುವಂಥ ಮೆಂತೆಕಾಳು ಮತ್ತು ಲವಂಗ ಹಾಕಿದ್ದೀವಲ್ವ, ಅದು ತುಂಬ ಚೆನ್ನಾಗಿ ಮೆತ್ತಗೆ ಬೇಯ್ಕೊಳ್ಳುತ್ತೆ ನೀರಲ್ಲಿ, ಈ ಡಿಕಾಷನ್ನಲ್ಲಿ. ಅದು ಕೂಡ ಅಂದರೆ ಮೆಂತೆಕಾಳು ಮತ್ತು ಲವಂಗ ಹಾಕಿದ್ವಲ್ವ, ಅದು ಕೂಡ ಅದರ ಅಂಶನ ಬಿಟ್ಕೊಳ್ಳುತ್ತೆ. ಹಾಗಾಗಿ ಒಂದು 3ರಿಂದ 5 ನಿಮಿಷ ಚೆನ್ನಾಗಿ ಈ ಥರ ಕುದಿಸ್ಕೊಂಡ್ವಿ ಅಂತ ಹೇಳಿದರೆ ನೋಡಿ ಯಾವ ರೀತಿ ಬಂದಿದೆ ಕಲರ್. ನಾನು ಇದಕ್ಕೆ ಮೆಹಂದಿ ಪೌಡ್ರನ್ನ ಮಿಕ್ಸ್ ಮಾಡಿಲ್ಲ, ಆಲ್ರೆಡಿ ಕಲರ್ ಬಂದಿದೆ ನೋಡಿ. ಡಿಕಾಷನ್ದು ಮತ್ತು ಲವಂಗದ್ದು ಕಲರ್ ಇದು ಈ ಥರ ಚೆನ್ನಾಗಿ ಬಂದಿದೆ.
ಹಂಚಲ್ಲೇ ಯಾಕಪ್ಪ ಮಾಡೋದು ಅಂತೇಳಿದರೆ, ಆವಾಗಲೇ ಹೇಳಿದೆ ಅಲ್ವಾ, ಲಾಂಗ್ ಟೈಮ್ ಇರುತ್ತೆ ಹಂಚಲ್ಲಿ ಮಾಡೋದ್ರಿಂದ. ಕಬ್ಬಿಣದ ಬೀಡು, ಕಬ್ಬಿಣ ಅಥವಾ ಬೀಡು ಹಂಚಲ್ಲಿ ಅಥವಾ ಕಬ್ಬಿಣ ಪಾತ್ರೆಯಲ್ಲಿ ಮಾಡೋದ್ರಿಂದ, ಕಲಸೋದ್ರಿಂದ ಈ ಥರ ಮೆಹಂದಿನ ನಮ್ಮ ಹೇರ್ಸ್ಗೆ ಅಂದರೆ ಬೇಗ ಹೋಗಲ್ಲ ಕಲರು, ಮೆಹಂದಿ ಕಲರು ಬೇಗ ಹೋಗಲ್ಲ. 3-4 ತಿಂಗಳಂಕೂ ಮಿನಿಮಮ್ ಹಾಗೇ ಇರುತ್ತೆ ಹೇರ್ಸಲ್ಲಿ, ಬೇಗ ವೈಟ್ ಆಗಲ್ಲ ಹೇರ್ಸು. ಆಮೇಲೆ ಲಾಂಗ್ ಟೈಮ್ ಇದನ್ನ ಅಪ್ಲೈ ಮಾಡ್ತಾ ಹೋದ್ವಿ, ವೀಕ್ಲಿ ಒಂದು ಸಲ, 15 ಡೇಸ್ಗೆ ಒಂದು ಸಲ ಅಪ್ಲೈ ಮಾಡ್ತಾ ಹೋದ್ವಿ ಅಂತೇಳಿದರೆ ಲಾಂಗ್ ಟೈಮ್ವರೆಗೂ ನಮ್ಮ ಹೇರ್ಸು ಬ್ಲ್ಯಾಕಾಗೇ ಇರುತ್ತೆ. ಇದು ಫಸ್ಟ್ ಅಪ್ಲೈ ಮಾಡಿದಾಗ ರೆಡ್ಡು ಅಥವಾ ಬ್ರೌನ್ ಅಥವಾ ಬರ್ಗಂಡಿ ಕಲರ್ ಅನ್ನಿಸ್ಬೋದು ಮೆಹಂದಿ. ಬಟ್ ಇದನ್ನೇ ಅಪ್ಲೈ ಮಾಡ್ತಾ ಹೋದ್ವಿ ಅಂದರೆ ಲಾಂಗ್ ಟೈಮ್ ಬ್ಲ್ಯಾಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಹೇರು, ಬ್ಲ್ಯಾಕ್ ಹೇರ್ಸ್ ಆಗುತ್ತೆ ಇದರಿಂದ ಕೂಡ. ನೋಡಿ, ಇವಾಗ ಇದು ಎಲ್ಲ ಚೆನ್ನಾಗಿ ಮೆತ್ತಗೆ ಇದರಲ್ಲೇ ಬೆಂದಿದ್ದಾವೆ ಮೆಂತ್ಯಕಾಳು ಮತ್ತು ಲವಂಗ ಚೆನ್ನಾಗಿ ಬೆಂದ್ಕೊಂಡಿವೆ ಇವಾಗ. ಆಮೇಲೆ mehndi ಪೌಡ್ರು ಸಹ ಅಷ್ಟೇ. mehndi ಪೌಡ್ರು ಅಂತ ಹೇಳಿದರೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ಅಲ್ವಾ, ಅಂದರೆ ಲೂಸ್ ಪೌಡ್ರು ಕೂಡ ಸಿಗುತ್ತೆ. ಕೆಲವೊಬ್ಬರು ಅದು ನ್ಯಾಚುರಲ್ ಆಗಿರುತ್ತೆ, ಅಂದರೆ ಯಾವುದೇ ಥರವಾದ ಕೆಮಿಕಲ್ಸ್ ಇರಲ್ಲ ಅಂತೇಳಿ ಲೂಸ್ ಪೌಡ್ರ್ ತಂದು ಯೂಸ್ ಮಾಡ್ತಾರೆ. ಅದು ಬಿಟ್ಟರೆ ನೂಪುರ್ ಮೆಹಂದಿ ಕೂಡ ಬಳಸ್ಬೋದು ಇದಕ್ಕೆ. ಎರಡೂ ಸಹ ಯೂಸ್ ಮಾಡ್ಕೋಬೋದು, ನೂಪುರ್ ಮೆಹಂದಿ ಮತ್ತು ಲೂಸ್ ಪೌಡ್ರು ಕೂಡ ತೊಗೊಂಬಂದು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ನೂಪುರ್ ಮೆಹಂದಿ ಪಾಕೆಟ್ನ ತೊಗೊಂಡಿದ್ದೀನಿ. ಆಮೇಲೆ ನಮ್ಮ ಹೇರ್ಸಿಗೆ ನೋಡಿಕೊಂಡು ಎಷ್ಟು ಬೇಕಾಗುತ್ತೋ ಅಷ್ಟನ್ನು ತಗೋಬೇಕಾಗುತ್ತೆ. ಸ್ವಲ್ಪ ಹೇರ್ಸ್ ಲೆಂತ್ ಇದ್ದಾವೆ, ಜಾಸ್ತಿ ಇದ್ದಾವೆ ಅಂತ ಹೇಳಿದರೆ ಒಂದು ಪ್ಯಾಕೆಟು ಸಾಕಾಗಲ್ಲ, ಒಂದು 2ರಿಂದ 3 ಪ್ಯಾಕೆಟ್ ಬೇಕಾಗುತ್ತೆ. ಇವಾಗ ನಾನು ಒಂದು ಪ್ಯಾಕೆಟ್ನಷ್ಟು ಇಲ್ಲಿ ಈ ಡಿಕಾಷನ್ನಲ್ಲಿ ಹಾಕಿ ಕಲಸ್ಕೊತಾ ಇದ್ದೀನಿ. ಇವಾಗ ನಾವು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದರೆ ಇಲ್ಲಿಗೆ ನಾವು ಪೌಡ್ರ್ ಹಾಕುವ ಟೈಮ್ಗೆ ಗ್ಯಾಸ್ನ ಆಫ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡಿದ ಮೇಲೇ ಪೌಡ್ರನ್ನ ಹಾಕಬೇಕು. ಈ ಥರ ನೀಟಾಗಿ ಚೆನ್ನಾಗಿ ಕಲಿಸ್ಕೊತ ಕಲಿಸ್ಕೊತ ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು ಅಥವಾ ಅಂತ ಹೇಳಿದರೆ ಇದಕ್ಕೆ ಬೇಕಾದ್ರೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೋಬೋದು. ಇಲ್ಲಪ್ಪ ಅಂತೇಳಿದರೆ ಸ್ವಲ್ಪ ನೀರು ಕೂಡ ಇನ್ನೊಂದು ಚೂರು ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೋದು. ಅಂದರೆ ಇದು ಒಂದು ಇದಕ್ಕೆ ಹದಕ್ಕೆ ಬರಬೇಕಲ್ವ, ಹಾಗಾಗಿ ಸ್ವಲ್ಪ ನೀರು ಕೂಡ ಹಾಕ್ಕೊಂಡು ಕಲಿಸ್ಕೋಬೋದು. ಸ್ಪೂನಲ್ಲೇ ಆದರೆ ಗಂಟು ಗಂಟಾಗುತ್ತೆ mehndi ಪೌಡ್ರು, ನೀಟಾಗಿ ಬರೋದಿಲ್ಲ ಅಂತ ಹೇಳಿ ನಾನು ಈ ಥರ ಮ್ಯಾಶರಲ್ಲಿ ಈ ಥರ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಗಂಟಾಗಲ್ಲ ಮೆಹಂದಿ, ನೀಟಾಗಿ ಹೊಂದ್ಕೊಳ್ಳುತ್ತೆ, ಅಂದರೆ ನೀಟಾಗಿ ಕಲಿಸ್ಕೊಳ್ಳುತ್ತೆ ಅಂತ ಹೇಳಿ. ಅಂದರೆ ಇದು ನಾವು ನೆನೆಸಿಟ್ವಿ ಅಂತ ಹೇಳಿದರೆ ಅದು ಗಂಟೆಲ್ಲ ಬಿಟ್ಕೊಳ್ಳುತ್ತೆ. ನೈಟು ಹಾಕಿ ಕಲಸಿಟ್ಟು ನೆನೆಸಿದ್ವಿ ಅಂತ ಹೇಳಿದರೆ ಗಂಟೆಲ್ಲ ಬಿಟ್ಕೊಳ್ಳುತ್ತೆ. ಬಟ್ ನಾವಿಲ್ಲಿ ದಿಢೀರ್ನೆ ಮಾಡೋದಲ್ವ, ಹಾಗಾಗಿ ಗಂಟೆಲ್ಲ ನೀಟಾಗಿ ಹೋಗುವ ಹಾಗೆ ಕಲಿಸ್ಕೋಬೇಕು. ನೆಕ್ಸ್ಟ್ ಇವಾಗ ನಾನು 2 ಕಾಫಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮಾಮೂಲಿ ಸಿಗುತ್ತೆ ಅಲ್ವಾ, 2 ರೂಪಾಯಿಗೊಂದು ಬ್ರೂ ಕಾಫಿ ಪೌಡ್ರ್ ಸಿಗುತ್ತೆ ಅಲ್ವಾ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೀವು ಕೂಡ ಯಾವುದಾದ್ರೂ ಕಾಫಿ ಪೌಡ್ರ್ ಕೂಡ ಹಾಕೋಬೋದು. 2 ಪ್ಯಾಕೆಟ್ ಹಾಕಿದ್ದೀನಿ, ಅಂದರೆ ಒಂದೇ ಪ್ಯಾಕೆಟ್ ಹಾಕಿದರೂ ಸಾಕಾಗುತ್ತೆ. ನಾನು ಒಂಚೂರು ಇಲ್ಲಿ ಬರ್ಗಂಡಿ ಕಲರ್ ಚೆನ್ನಾಗಿ ಜಾಸ್ತಿ ಬರಲಿ ಕಲರು ಅಂಥೇಳಿ 2 ಕಾಫಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ನೀಟಾಗಿ ಚೆನ್ನಾಗಿ ಕಾಫಿ ಪೌಡ್ರ್ ಹಾಕಿದ ಮೇಲೆ ಎಲ್ಲದೂ ನೀಟಾಗಿ ಹೊಂದ್ಕೊಳ್ಳೋ ಹಾಗೆ ನೀಟಾಗಿ ಕಲಿಸ್ಕೋಬೇಕು. ಈ ಥರ ಕಲಸಿದ ಮೇಲೆ ಇದಕ್ಕೆ ಮೊಸರು ಹಾಕೋದ್ರಿಂದ ಕೂಡ ಶೈನಿಂಗ್ ಬರುತ್ತೆ ಹೇರ್ಸು. ಆಮೇಲೆ ನಿಂಬೆ ರಸನೂ ಕೂಡ ಹಾಕೋಬೋದು. ಆಮೇಲೆ ಡ್ಯಾಂಡ್ರಫ್ ಕಂಟ್ರೋಲ್ ಮಾಡುತ್ತೆ ನಿಂಬೆ ರಸ ಹಾಕೋದ್ರಿಂದ, ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಅದು ನಿಂಬೆ ಹಣ್ಣಿನ ರಸನೂ ಹಾಕೋಬೋದು, ಮೊಸರು ಇದ್ರೂ ಸಹ ಮೊಸರು ಹಾಕೊಂಡ್ವಿ ಅಂದರೆ ಹೇರ್ಸು ಶೈನಿಂಗ್ ಬರುತ್ತೆ. ನಾನಿಲ್ಲಿ ಒಂದು ಅರ್ಧ ನಿಂಬೆ ಹೋಳನ್ನ ಹಾಕ್ತಾಯಿದ್ದೀನಿ. ಎಷ್ಟೊಂದು ನಮ್ಮ ಹೇರ್ಸಿಗೆ ಅಂದರೆ ನಮ್ಮ ಹೇರ್ಸ್ ಗ್ರೋ ಆಗಲಿಕ್ಕೆ, ಆಮೇಲೆ ಸ್ಟ್ರಾಂಗ್ ಆಗಲಿಕ್ಕೆ, ಮತ್ತು ಹೆಲ್ದಿ ಹೇರ್ಸ್ ಇರಲಿಕ್ಕೆ ಎಷ್ಟೊಂದು ಇಂಗ್ರೀಡಿಯೆಂಟ್ಸ್ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯಾವ ರೀತಿ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು ನೋಡಿ ಮೆಹಂದಿನ. ಸುಮ್ಮನೆ ನಾವು ದುಡ್ಡು ಕೊಟ್ಟು ಮಾರ್ಕೆಟಲ್ಲಿ ತರುವಂಥ ಕಲರಿಂಗ್ ಆಗಿರ್ಬೋದು, hair dye ಆಗಿರ್ಬೋದು, ನಮ್ಮ hair loss ಆಗುತ್ತೆ, ಅಂದರೆ ಹೇರ್ ಫಾಲ್ ಆಗುತ್ತೆ, ಮತ್ತು ಡ್ಯಾಂಡ್ರಫ್ ಕೂಡ ಆಗುತ್ತೆ. ಆಮೇಲೆ ಲಾಂಗ್ ಟೈಮ್ ಹೇರ್ಸು ಚೆನ್ನಾಗಿರೋಲ್ಲ. ಹಾಗಾಗಿ ಈ ಥರ ಮನೇಲೇ ರೆಡಿ ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ಹೇರ್ಸ್ ತುಂಬ ಚೆನ್ನಾಗಿರುತ್ತೆ. ಬಟ್ ಏನಪ್ಪ ಅಂದರೆ ನಾವು ಮಾರ್ಕೆಟಲ್ಲಿ ಸಿಗುವಂಥ hair ಡೈಗಳನ್ನು ತೊಗೊಂಬಂದು ನಾವು ಅಪ್ಲೈ ಮಾಡಿದ್ವಿ ಅಂತ ಹೇಳಿದರೆ ಕಂಟಿನ್ಯೂಸ್ ಆಗಿ ಅದನ್ನು ವೀಕ್ಲಿ ಒಂದು ಸಲ ಇಲ್ಲ 15 ಡೇಸ್ಗೆ ಒಂದು ಸಲ ಅಪ್ಲೈ ಮಾಡಲೇಬೇಕಾಗುತ್ತೆ. ಬ್ಲ್ಯಾಕ್ ಆಗಿರ್ಬೋದು ಅಥವಾ ಬ್ರೌನ್ ಆಗಿರ್ಬೋದು. ಯಾಕಂತ ಹೇಳಿದರೆ ಅದು ಅಪ್ಲೈ ಮಾಡ್ತಾ ಮಾಡ್ತಾ ನಾವು ಇನ್ನೂ ವೈಟ್ ಹೇರ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ರೀತಿ ಮನೇಲೇ ಹೆಲ್ದಿಯಾಗಿರುವಂಥ ಹೇರ್ಸ್ಗೆ ಚೆನ್ನಾಗಿ ಕಲರಿಂಗು ಬರುತ್ತೆ ಮತ್ತು ಹೇರ್ಸು ಕೂಡ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಕಲಸಿ ಅಪ್ಲೈ ಮಾಡೋದ್ರಿಂದ. ಇದನ್ನು ನಾವು 3 ತಿಂಗಳಿಗೆ ಒಂದು ಸಲನೂ ಅಪ್ಲೈ ಮಾಡ್ಕೋಬೋದು. ನಮಗೆ ಲಾಂಗ್ ಟೈಮ್ ನಮ್ಮ ಬ್ಲ್ಯಾಕ್ ಹೇರ್ಸ್ ಹಾಗೇ ಇರಬೇಕು ಅಂತ ಹೇಳಿದರೆ ನಾವು ವೀಕ್ಲಿ ಒಂದು ಸಲ, 15 ಡೇಸ್ ಒಂದು ಸಲ ಅಪ್ಲೈ ಮಾಡಿದರೂ ನಡೆಯುತ್ತೆ. ಆದರೆ ಒಂದು ಸಲ ಅಪ್ಲೈ ಮಾಡಿದ ಹೇರ್ ಕಲರ್ ಇದು ಒಂದು 3 ಮಂತ್ 4 ಮಂತ್ವರೆಗೂ ಹಾಗೇ ಇರುತ್ತೆ ಕಲರು. ಈ ರೀತಿ ಕಲಸಿದ ಮೆಹಂದಿನ ಹೇರ್ಗೆ ಮತ್ತು ಹೇರ್ ರೂಟ್ಸ್ ಕೂಡ ಅಪ್ಲೈ ಮಾಡಿದ್ರು ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇದನ್ನ ಹೇರ್ಸ್ಗೆಲ್ಲ ಅಪ್ಲೈ ಮಾಡಿ ಒಂದು 2ರಿಂದ 3 ತಾಸು ಬಿಟ್ಟು ಫುಲ್ಲು ಹೇರ್ಸ್ ಎಲ್ಲ ಡ್ರೈ ಆದಮೇಲೆ ಹೇರ್ ವಾಶ್ ಮಾಡಿದರೆ ಆವಾಗ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೂ ಕೂಡ.